ಹಾಯ್ ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತಿನ ಒಂದು I P L match ಬಂದು ಎಮ್ ಐ ಮತ್ತು ಎಸ್ ಆರ್ ಎಚ್ ಇರುತ್ತೆ. ಸೊ ಈ ಒಂದು ಮ್ಯಾಚ್ನಲ್ಲಿ ನಮ್ಮ ಆರ್ ಸಿ ಬಿಯ ಹಳೆ ರೆಕಾರ್ಡ್ ಏನಿತ್ತು ಆ ಒಂದು ರೆಕಾರ್ಡ್ ಬ್ರೇಕ್ ಆಗಿದೆ. ಸೊ ಅದನ್ನು ಆಲ್ರೆಡಿ ಮೊದಲೇ ನಾನು ಒಂದು ವಿಡಿಯೋ ಮಾಡಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಗೈಸ್. ಅಷ್ಟೇ ಅಲ್ಲದೆ ಇನ್ನೂ ಒಂದ್ಸಲಿ ಅದನ್ನ ಕ್ಲಿಯರಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಗೈಸ್. ಈ ಮ್ಯಾಚ್ನಲ್ಲಿ ಮುಂಬೈ ಹಾಗೂ ಹೈದರಾಬಾದ್ ಆಡ್ತಾ ಇರ್ತಾರೆ. ಸೊ ಮುಂಬೈಯವರು ಬೌಲಿಂಗ್ನ ಆಯ್ಕೆ ಮಾಡ್ಕೋತಾರೆ. ಸೊ ಹೈದರಾಬಾದ್ ಅವರು ಮೊದಲು ಬ್ಯಾಟಿಂಗೇ ಬರ್ತಾರೆ. ನಂತರ ಬಂದ ಕೂಡಲೇ ಮಯಾಂಕ್ ಮತ್ತು ಹೆಡ್ ಏನಿದ್ದಾರೆ ಇವರಿಬ್ಬರು ಓಪನರ್ ಬರ್ತಾರೆ. ಸೊ ನಮ್ಮ ಕನ್ನಡಿಗ ಮಯಾಂಕ್ ಅವರು ಹದಿಮೂರು ಬಾಲ್ಗೆ ಹನ್ನೊಂದು ರನ್ ಹೊಡೆದು ಔಟ್ ಆಗ್ತಾರೆ. ನಂತರ ಹೆಡ್ ಅವರು ಇಪ್ಪತ್ನಾಲ್ಕು ಬಾಲ್ಗೆ ಅರವತ್ತೆರಡು ರನ್ ಹೊಡಿತಾರೆ. ಅಂದರೆ ಸ್ಟಾರ್ಟಿಂಗಿಂದನೇ ಒಂದು ರೀತಿ ಒಳ್ಳೆ ಫಾರ್ಮ್ನಲ್ಲಿ ಇರ್ತಾರೆ. ಸೊ ಮುಂಬೈ ಬೌಲರ್ನ ತುಂಬ ಕೆಚ್ಚಾಗ್ತಾರೆ ಅಂತಲೇ ಹೇಳ್ಬೋದು. ಅಂದರೆ ಮೂರು ಸಿಕ್ಸು ನಾಲ್ಕು ಫೋರ್ನ ಹೊಡೆದು ಒಳ್ಳೆ ಅಡಿಪಾಯನ ಹಾಕ್ಕೊಡ್ತಾರೆ. ಸೊ ಇವರು ಹತ್ತು ಓವರ್ಗಳಲ್ಲಿ ನೂರ ನಲ್ವತ್ತು ರನ್ನ ಇವರು ಗಳಿಸಿರ್ತಾರೆ. ನಂತರ ಬಂದಂತಹ ಟೀಮ್ ಹೆಡ್ ಔಟ್ ಆದ ಕೂಡಲೇ ನಂತರ ಅಭಿಷೇಕ್ ಶರ್ಮಾ ಬರ್ತಾರೆ. ಅವರು ಕೂಡ ಇಪ್ಪತ್ತ್ಮೂರು ಬಾಲ್ಗಳಲ್ಲಿ ಅರವತ್ತ್ಮೂರು ರನ್ನ ಹೊಡಿತಾರೆ. ಇವರು ಏಳು ಸಿಕ್ಸ್ನ ಹೊಡಿತಾರೆ, ನಂತರ ಮೂರು ಫೋರ್ನ ಹೊಡಿತಾರೆ. ಸೊ ಇವರು ನಮ್ಮ ಇಂಡಿಯನ್ ಪ್ಲೇಯರ್, ನಮಗೆ ಒಂಥರ ಹೆಮ್ಮೆ ಅಂತ ಹೇಳ್ಬೋದು. ಒಂದು ಇಂಡಿಯನ್ ಟೀಮ್ಗೆ ಒಳ್ಳೆ ಪ್ಲೇಯರ್ ಸಿಕ್ಕಿದ್ದಾರೆ. ನಂತರ ಮಯಾಂಕ್ ಮಾರ್ಕಂಡೆ ಮತ್ತು ಕ್ಲಾಸನ್ ಇಬ್ಬರು ಕೂಡ ಇನ್ನು ಕೊನೆವರೆಗೂ ಈ ಒಂದು ಮ್ಯಾಚ್ನ ತೊಗೊಂಡೋಗ್ತಾರೆ. ಸೊ ಇದರಲ್ಲಿ ಮಯಾಂಕ್ ಮಾರ್ಕಂಡೆ ಇರೋರು ನಲವತ್ತೆರಡು ರನ್ನ ಹೊಡಿತಾರೆ. ನಂತರ ಕ್ಲಾಸನ್ ಏನಿದ್ದಾರೆ ಅವರು ಎಂಬತ್ತು ರನ್ನ ಹೊಡಿತಾರೆ. ಸೊ ಗೈಸ್, ಕ್ಲಾಸನ್ ಅವರು ಮೊದಲನೇ ಮ್ಯಾಚಿಂದನೂ ಕೂಡ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಸೊ ಫಸ್ಟ್ ಮ್ಯಾಚ್ ಸ್ವಲ್ಪ ಜಸ್ಟಲ್ಲಿ ಮಿಸ್ ಆಯಿತು ಅಂತಲೇ ಹೇಳ್ಬೋದು. ಸೊ ಕ್ಲಾಸನ್ ಅವರು ಮೂವತ್ತ್ನಾಲ್ಕು ಬಾಲ್ಗೆ ಎಂಬತ್ತು ರನ್ ಹೊಡಿತಾರೆ, ಏಳು ಸಿಕ್ಸ್ ನಾಲ್ಕು ಫೋರ್ಗಳಿರುತ್ತೆ. ಮಯಾಂಕ್ ಮಾರ್ಕಂಡೆ ಒಂದು ಸಿಕ್ಸ್ ಎರಡು ಫೋರ್ನೊಂದಿಗೆ ನಲವತ್ತೆರಡು ರನ್ ಹೊಡಿತಾರೆ. ಸೊ ಫೈನಲಾಗಿ ಈ ಒಂದು ಮ್ಯಾಚ್ನಲ್ಲಿ ಎಸ್ ಆರ್ ಎಚ್ ಅವರು ಇನ್ನೂರ ಎಪ್ಪತ್ತೇಳು ರನ್ನ ಹೊಡಿತಾರೆ, ಜಸ್ಟ್ ಬರೀ ಮೂರು ವಿಕೆಟ್ನ ಕಳ್ಕೊಂಡು. ಇದರಲ್ಲಿ ನಮ್ಮ ಆರ್ ಸಿ ಬಿಯ ಇನ್ನೂರ ಅರವತ್ತ್ಮೂರು ರನ್ ಏನೋ ಒಂದು ಬಿಗ್ಗು ಸ್ಕೋರ್ ಇತ್ತು, ಆ ಒಂದು ಸ್ಕೋರ್ನ ಇವರು ಮುರಿದಿದ್ದಾರೆ ಅಂತಲೇ ಹೇಳ್ಬೋದು ಗೈಸ್. ಸೊ ಗೈಸ್, ನಂತರ ಮುಂಬೈಯವರು ಈ ಒಂದು ಸ್ಕೋರ್ನ ಚೇಸ್ ಮಾಡೋಕ್ಕೆ ಶುರು ಮಾಡ್ತಾರೆ. ಬಟ್ ನಮಗೆಲ್ಲರಿಗೂ ಒಂದು ಮೈಂಡಲ್ಲಿತ್ತು, ಸೊ ಇವರಂತೂ ಈ ಸ್ಕೋರ್ನ ಚೇಸ್ ಮಾಡೋದಿಲ್ಲ, ಮಾಡಿದ್ರು ಕೂಡ ಒಂದು ಟೂ ತರ್ಟಿವರೆಗೂ ಕೂಡ ಇವರು ಹೋಗ್ಬೋದು ಅಂತ ಅಂದ್ಕೊಂಡಿರ್ತೀವಿ. ಬಟ್ ಪೂರ್ತಿ ಪಿಕ್ಚರ್ನ ಇವರು ಚೇಂಜ್ ಮಾಡ್ತಾರೆ ಅಂತ ಹೇಳ್ಬೋದು ಗೈಸ್. ಹೌದು ಗೈಸ್, ಬ್ಯಾಟಿಂಗ್ಗೆ ಬಂದಂತಹ ರೋಹಿತ್ ಮತ್ತು ಕಿಶನ್ ಏನಿದ್ದಾರೆ, ಸೊ ರೋಹಿತ್ ಅವರು ಹನ್ನೆರಡು ಬಾಲ್ಗೆ ಇಪ್ಪತ್ತಾರು ಇಪ್ಪತ್ತಾರು ರನ್ ಹೊಡಿತಾರೆ. ಸೊ ಇದರಲ್ಲಿ ಮೂರು ಸಿಕ್ಸ್ ಒಂದು ಫೋರ್ ಇರುತ್ತೆ. ನಂತರ ಈಶಾನ್ ಕಿಶನ್ ಅವರು ಹದಿಮೂರು ಬಾಲ್ಗೆ ಮೂವತ್ತ್ನಾಲ್ಕು ರನ್ ಹೊಡಿತಾರೆ. ಇದರಲ್ಲಿ ಎರಡು ಫೋರ್ ನಾಲ್ಕು ಸಿಕ್ಸ್ ಇರುತ್ತೆ. ಸೊ ಇವರಿಬ್ಬರು ಔಟ್ ಆದ ಕೂಡಲೇ ನಮನ್ ಧೀರ್ ಮತ್ತು ತಿಲಕ್ ವರ್ಮಾ ಇಬ್ಬರು ಬರ್ತಾರೆ. ಇವರಿಬ್ಬರು ಪಾರ್ಟ್ನರ್ಶಿಪ್ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇವರಿಬ್ಬರು ಪಾರ್ಟ್ನರ್ಶಿಪ್ನ ನೋಡ್ತಾ ಇದ್ದರೆ ಈ ಒಂದು ಟಾರ್ಗೆಟ್ ಏನಿದೆ ಅದನ್ನ ಡೆಫಿನೆಟ್ಲಿ ಇವರು ಚೇಸ್ ಮಾಡೇ ಮಾಡ್ತಾರೆ ಅಂತ ಎಲ್ಲರೂ ಕೂಡ ಹೋಪ್ ಬಂದಿರುತ್ತೆ. ಸೊ ಈ ಮಧ್ಯೆ ನಮನ್ ಧೀರ್ ಏನಿದ್ದಾರೆ ಅವರು ಹದಿನಾಲ್ಕು ಬಾಲ್ಗೆ ಮೂವತ್ತು ರನ್ನ ಹೊಡಿತಾರೆ, ಎರಡು ಫೋರ್ ಎರಡು ಸಿಕ್ಸ್. ನಂತರ ತಿಲಕ್ ವರ್ಮಾ ಏನಿದ್ದಾರೆ ಅವರು ಮೂವತ್ತ್ನಾಲ್ಕು ಬಾಲ್ಗೆ ಅರವತ್ತ್ನಾಲ್ಕು ರನ್ ಹೊಡಿತಾರೆ, ಆರು ಸಿಕ್ಸ್ ಎರಡು ಫೋರ್ ಇರುತ್ತೆ. ಸೊ ಇವರಿಬ್ಬರು ಔಟ್ ಆದಮೇಲೆ ಹಾರ್ದಿಕ್ ಪಾಂಡ್ಯ ಬರ್ತಾರೆ. ಸೊ ಹಾರ್ದಿಕ್ ಪಾಂಡ್ಯ ಸ್ವಲ್ಪ ಸ್ಲೋ ಆಗಿ ಆಡ್ತಾರೆ ಅಂತಲೇ ಹೇಳ್ಬೋದು. ಇಪ್ಪತ್ತು ಬಾಲ್ಗೆ ಇಪ್ಪತ್ನಾಲ್ಕು ರನ್ ಹೊಡಿತಾರೆ. ಅಲ್ಲೊಂದು ಸ್ವಲ್ಪ ಅವರು ಬಾಲ್ನ ವೇಸ್ಟ್ ಮಾಡ್ತಾರೆ. ನಂತರ ಟಿಮ್ ಡೇವಿಡ್ ಬರ್ತಾರೆ, ಅವರು ಕೂಡ ಇಪ್ಪತ್ತೆರಡು ಬಾಲ್ಗೆ ನಲವತ್ತೆರಡು ರನ್ ಹೊಡಿತಾರೆ. ಎರಡು ಸಿಕ್ಸ್ ಮೂರು ಫೋರ್ನ ಇವರು ಹೊಡಿತಾರೆ ಅಂತಲೇ ಹೇಳ್ಬೋದು. ಸೊ ಹಾರ್ದಿಕ್ ಪಾಂಡ್ಯ ಔಟ್ ಆದ ಕೂಡಲೇ ನಂತರ ಒಬ್ಬ ವೆಸ್ಟ್ ಇಂಡೀಸ್ ಪ್ಲೇಯರ್ ಆದಂತಹ ಶಫರ್ಡ್ ಅವರು ಬರ್ತಾರೆ. ಅವರು ಕೂಡ ಆರು ಬಾಲ್ಗೆ ಹದಿನೈದು ರನ್ ಹೊಡಿತಾರೆ, ಎರಡು ಫೋರ್ ಒನ್ ಸಿಕ್ಸ್. ಸೊ ಫೈನಲಾಗೆ ಮುಂಬೈ ಅವ್ರ ಕೈಲಿ ಇನ್ನೂರ ನಲವತ್ತ ಆರು ರನ್ ಅಷ್ಟೇ ಹೊಡೆಯೋಕ್ಕಾಗೋದು. ಸೊ ಫೈನಲಾಗೆ ಈ ಮ್ಯಾಚ್ನ ಅವರು ಸೋಲ್ತಾರೆ ಅಂತಲೇ ಹೇಳ್ಬೋದು. ಬಟ್ ನಮ್ಮ ಆರ್ ಸಿ ಬಿಯ ಒಂದು ರೆಕಾರ್ಡ್ ಏನಿತ್ತು, ಆ ಒಂದು ರೆಕಾರ್ಡ್ನ ಇವರು ಮುರಿದ್ಬಿಟ್ರು. ಅಂದರೆ ಎಸ್ ಆರ್ ಎಚ್ ಅವರು ಮುರಿದ್ಬಿಟ್ಟು ಇನ್ನೂರ ಎಪ್ಪತ್ತೇಳು ರನ್ನ ಇವರು ಟಾರ್ಗೆಟ್ನ ನೀಡಿದ್ದಾರೆ. ಸೊ ಈ ಒಂದು ರೆಕಾರ್ಡ್ನ ಯಾರು ಯಾವಾಗ ಮುರಿತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಸೊ ನಮ್ಮ ಒಂದು ಆರ್ ಸಿ ಬಿಯ ರೆಕಾರ್ಡ್ನ ಮುರಿಯೋಕ್ಕೆ ಹದಿಮೂರು ವರ್ಷ ತಗೊಂಡಿದ್ದಾರೆ. ಬಟ್ ಈ ಒಂದು ರೆಕಾರ್ಡ್ ತುಂಬಾ ದೊಡ್ಡದು, ಅಂದರೆ ನಮ್ಮ ಆರ್ ಸಿ ಬಿಗಿಂತ ಇದು ರೆಕಾರ್ಡ್ ಒಂದು ಬಿಗ್ ರೆಕಾರ್ಡ್ ಅಂತಲೇ ಹೇಳ್ಬೋದು. ಈ ಒಂದು ಸ್ಕೋರ್ನ ಮುರಿಯೋದು ತುಂಬ ಕಷ್ಟ ಇದೆ, ಎಷ್ಟು ವರ್ಷ ಆಗುತ್ತೋ ಗೊತ್ತಿಲ್ಲ ಈ ಒಂದು ಸ್ಕೋರ್ ಮುರಿಯೋಕ್ಕೆ. ಬಟ್ ಫೈನಲಾಗೆ ಈ ಮ್ಯಾಚ್ ತುಂಬಾ ಚೆನ್ನಾಗಿತ್ತು. ಎರಡು ಟೀಮಿಂದ ಸೇರಿಸಿ ಐನೂರು ಪ್ಲಸ್ ರನ್ ಬಂದಿದೆ ಗಾಯ್ಸ್. ಗಾಯ್ಸ್, ಇದೇ ರೀತಿ I P L ಕಂಟೆಂಟ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಗಾಯ್ಸ್.